ಸ್ನೇಹಿತರೆ ನಮಸ್ಕಾರ, ನಾನು udayakumar. ಪ್ರೀತಿ ಅನ್ನೋದು ಯಾವುದೇ ಒಂದು ಬಲವಂತದಿಂದ ಬರೋದಿಲ್ಲ, ಆ ಪ್ರೀತಿಯನ್ನು ಪ್ರೀತಿಯಿಂದ ಮಾತ್ರ ಪಡೆಯೋದಕ್ಕಾಗತ್ತೆ ಅನ್ನೋದು ಕೆಲವು ಮುಟ್ಟಾಳರಿಗೆ ಗೊತ್ತಿರೋದಿಲ್ಲ. ಯಾಕಪ್ಪ ಈ ಪೀಠಿಕೆಯನ್ನು ಹಾಗಾದರೆ ನಾನು ಹಾಕ್ತಾ ಇದ್ದೀನಿ ಅನ್ನೋದಾದರೆ, ಎಲ್ಲಿ ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ಈ ದಿನ ಒಬ್ಬಳು ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಬರೀಬೇಕಾಗಿತ್ತು. ಆದರೆ ಆಗಿದ್ದು ಅಲ್ಲಿ ಆಸಿಡ್ ದಾಳಿ. ಇಷ್ಟಕ್ಕೂ ಅದನ್ನು ಮಾಡಿದವನು ಯಾರು ಹಾಗಾದರೆ, ಯಾಕೆ ನೋಡೋಣ ಬನ್ನಿ ಈ ಒಂದು ವಿಡಿಯೋದಲ್ಲಿ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದ ಕಾಲೇಜು ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯ ಸೈನ್ಸ್ ಎಕ್ಸಾಮ್ಗೆ ಓದ್ತಾ ಕುಳಿತಿದ್ದಂಥ ಮೂರು ಜನ ವಿದ್ಯಾರ್ಥಿನಿಯರ ಮೇಲೆ ಏಕಾಏಕಿ ಬಂದಂತಹ ಒಬ್ಬ ಹುಡುಗ ಆಸಿಡನ್ನು ಹಾಕ್ತಾನೆ. ಆತ ಬರುವಾಗ ಆ ಕಡಬ ಕಾಲೇಜಿನ ಯೂನಿಫಾರ್ಮನ್ನು ಧರಿಸಿ ಬರ್ತಾನೆ. ಆದರೆ ಈತ ಬಂದಿದ್ದು ಕೂಡ ಹಿಂಭಾಗದ ಗೇಟಿನಿಂದ ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ಮುಂಭಾಗದ ಗೇಟಿನಲ್ಲಿ ಬರೋದಕ್ಕೆ ಅಂತ ಹೇಳಿಬಿಟ್ಟು ಇದೇನೇ ಅವನು ಒಂದು ಪರಿಸ್ಥಿತಿಯನ್ನು ಅವನು ಏನೇ ಒಂದು ಒದ್ದಾಡಿದ್ರೂ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ, ಯಾಕೆಂದರೆ ಅಲ್ಲಿ ಸೆಕ್ಯೂರಿಟಿ ಗೇಟೆಲ್ಲ ಇರೋದ್ರಿಂದ ಹಿಂಭಾಗದ ಗೇಟಿನಿಂದ ಹಿಂಭಾಗದ ಗೇಟು ತೆಗೆದಿದ್ದರಿಂದ ಅಲ್ಲಿಂದ ಬಂದಿದ್ದಾನೆ ಅಂತ ಹೇಳಿದ್ದಾರೆ. ಹಾಗೆಯೇ ಎಕ್ಸಾಮ್ಗೆ ಕುಳಿತಿದ್ದಂಥ ಮೂರು ಜನ ಹುಡುಗಿಯರ ಮೇಲೆ ಏಕಾಏಕಿ ಬಂದುಬಿಟ್ಟು ಆ್ಯಸಿಡ್ನ ಹಾಕಿದ್ದಾನೆ. ಇದರ ಹಿಂದೆ ಯಾಕಪ್ಪ ಅಂತ ಹೇಳೋದನ್ನು ನೋಡೋದಕ್ಕೆ ಹೋದರೆ, ಇವನು ಯಾರು ಅಂತ ನೋಡೋದಕ್ಕೋದ್ರೆ ಅವನ ಹೆಸರು ಹೆಸರೇ ಅಬಿನ್. ಈತ ಕೇರಳದ ಕೇರಳ ಮೂಲದ ಮಲ್ಲಪುರಂ ಜಿಲ್ಲೆಯ ಎಂ ಬಿ ಎ ಮಾಡ್ತಿರ್ತಕ್ಕಂಥ ಯುವಕ. ಈ ಮೂರ್ಖ ಹೇಳುವ ಹಾಗೆ, ಈತನೇ ಹೇಳುವ ಹಾಗೆ ಎರಡು ವರ್ಷದಿಂದ ಹುಡುಗಿಯನ್ನು ನಾನು ಪ್ರೀತಿಸ್ತಿದ್ದೆ, ವಾಟ್ಸಪ್ನಲ್ಲಿ ನಾನು ಚಾಟ್ ಕೂಡ ಮಾಡ್ತಿದ್ದೆ, ಅವಳು ಕೂಡ ನನ್ನೊಟ್ಟಿಗೆ ಚಾಟನ್ನು ಮಾಡ್ತಿದ್ಲು, ನಾವಿಬ್ಬರು ಪ್ರೀತಿಸ್ತಿದ್ವಿ. ಈಗ ಆಕೆ ನನ್ನ ಪ್ರೀತಿಯನ್ನು ಬೇಡ ಅಂದ್ಲು, ಅದಕ್ಕೋಸ್ಕರ ನಾನು ಅವಳ ಮೇಲೆ ಆ್ಯಸಿಡ್ ಹಾಕ್ತೆ. ಅಂದರೆ ಒಬ್ಬಳ ಮೇಲೆ ಆ್ಯಸಿಡ್ನ ಹಾಕೋದಕ್ಕೆ ಬಂದ, ಇನ್ನು ಇಬ್ಬರಿಗೆ ಪಕ್ಕದಲ್ಲಿದ್ದವರಿಗೆ ಓದ್ತಾ ಕೂತ್ಕೊಂಡಿದ್ದವ್ರಿಗೂ ಕೂಡ ಆ್ಯಸಿಡ್ ಅವಳ ಜೊತೆ ಇದ್ದವ್ರಿಗೂ ಕೂಡ ಬಿದ್ದಿದೆ. ಆದರೆ ಆಗಲೇ ಈ ಹುಡುಗಿಯರನ್ನು ಮೂರು ಜನರನ್ನು ತಗೊಂಡೋಗಿ ಕಡಬದ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಆಸ್ಪತ್ರೆಗೆ ಸೇರಿಸಿದ ನಂತರ ಇಲ್ಲಿ ಆ ಒಂದು ಹುಡುಗಿಗೆ ಇವನು ಯಾರಿಗೆ ಆ್ಯಸಿಡ್ನ ಹಾಕಬೇಕು ಅಂತ ಬಂದ, ಆ ಹುಡುಗಿಗೆ ಬಹಳಷ್ಟು ಸ್ವಲ್ಪ ಹೆಚ್ಚಿನ ಗಾಯಗಳೇ ಆಗಿದೆ. ಮುಖ ಹಾಗೆ ಬೆನ್ನು, ಕೈಗಳಲ್ಲಿ ಸುಟ್ಟು ಹೋಗಿದೆ. ಅದೇ ಅವರ ಪಕ್ಕದಲ್ಲಿದ್ದಂಥ ಸ್ನೇಹಿತರಿಬ್ಬರಿಗೂ ಕೂಡ ಅವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದೆ, ಯಾವುದೇ ಪ್ರಾಣಾಪಾಯ ಕೂಡ ಎಲ್ಲೂ ಕೂಡ ಇಲ್ಲ ಅಂತ ಹೇಳಿಬಿಟ್ಟು ಈಗ ವೈದ್ಯರು ಕೂಡ ತಿಳಿಸಿದ್ದಾರೆ. ಆದರೆ ಈ ಹುಡುಗನಿಗೆ ಈಕೆ ಹೇಗೆ ಪರಿಚಯ ಅಂತ ನೋಡೋದಾದರೆ, ಆ ಹುಡುಗ ಈಗ ಪೊಲೀಸಿನವರಿಗೆ ಪೊಲೀಸರಿಗೆ ಕೊಟ್ಟಿರುವ ಒಂದು ವರದಿಯ ಪ್ರಕಾರ ಈ ಹುಡುಗಿ ಬಂದು ಈತನ ಒಂದು ದೂರದ ಸಂಬಂಧಿ ಅಂತ ಹೇಳ್ಕೊಳ್ತಾನೆ. ಈತನ ದೂರದ ಸಂಬಂಧಿ, ಈ ಹುಡುಗಿಯ ತಾಯಿ ಕೂಡ ಕೇರಳದ ಮಲ್ಲಪುರಂ ಜಿಲ್ಲೆಯವರೇ, ನಮ್ಮ ಊರಿನವರೇ ಅಂತ ಕೂಡ ಹೇಳ್ತಾನೆ. ಈಕೆ ಇವರ ತಾಯಿ ಏನಿದ್ರು, ಈ ಹುಡುಗಿಯ ತಾಯಿ, ಇವರು ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದ ಪಕ್ಕದಲ್ಲಿ ಒಂದು ಊರಿನಲ್ಲಿರ್ತಾರೆ. ಹುಡುಗಿಯ ವ್ಯಾಸಂಗ ಕೂಡ ಕಡಬದ ಒಂದು ಕಾಲೇಜಿನಲ್ಲಿ ಗ ಈ ಒಂದು ಸರ್ಕಾರಿ ಕಾಲೇಜಿನಲ್ಲೇ ನಡೀತಾ ಇರುತ್ತೆ. ಈಗ ಇವರು ಬಂದುಬಿಟ್ಟು ಕಡಬದ ಪಕ್ಕದಲ್ಲಿ ಸೊ ಒಂದು ಊರಿನಲ್ಲಿ ನೆಲೆಸಿದ್ದಾರೆ. ಅಲ್ಲೇ ಅವರ ಎಸ್ಟೇಟ್ ಎಲ್ಲವೂ ಇದೆ. ಹಾಗಾಗಿ ಅವರು ನನ್ನ ದೂರದ ಸಂಬಂಧಿ ಅಂತ ಹೇಳುವ ಈತ ಯಾವ ಒಂದು ಪ್ರಚೋದನೆಯನ್ನು ತೆಗೆದುಕೊಂಡು ಆ್ಯಸಿಡ್ನ ತಗೊಂಡು ಬಂದ. ಇವನು ಈ ಏನಾದರೂ ಈ ಒಂದು ಕೆಲವೊಂದು ಸೀರಿಯಲ್ಗಳು ಬರ್ತಾ ಇರುತ್ತೆ, ಅದನ್ನು ನೋಡಿ ಪ್ರಚೋದನೆಗೆ ಹೋಗಿ ಸಿ ಈ ಒಂದು ಆ್ಯಸಿಡ್ನ ತಗೊಂಡು ಬಂದೋ, ಇಲ್ಲ ಬಹಳಷ್ಟು ಅಂದರೆ ಕೆಲವೊಂದು ಮೂವಿಗಳನ್ನ ನೋಡಿ ಪ್ರಚೋದನೆಗೊಳಗಾದ್ನೋ ಗೊತ್ತಿಲ್ಲ. ಆದರೆ ಅಂತೂ ಇಂತೂ ಕೊನೆಗೂ ಆ್ಯಸಿಡ್ನ ತಗೊಂಡು ಬಂದು ಆ ಹುಡುಗಿಯ ಮೇಲೆ ಹಾಕಿದ್ದಾನೆ. ಆದರೆ ಈಗಾಗಲೇ ಅಲ್ಲಿನ ಎಸ್ ಪಿ ಅವರು ಹೇಳಿದ ಹಾಗೆ ಅವರು ಈಗಾಗಲೇ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈತ ಏನು, ಇವನು ಎಲ್ಲವನ್ನು ಹೇಗೆ ಮಾಡಿದ್ದಾನೆ, ಆದರೆ ಎಲ್ಲವನ್ನು ನೋಡ್ತಾ ಇದ್ದಾರೆ. ಹಾಗೆ ಈತನಿಗೆ ಆ್ಯಸಿಡ್ ಎಲ್ಲಿಂದ ಸಿಕ್ತು, ಯಾಕೆಂದರೆ ಈತ ತೊಗೊಂಡು ಬಂದಿರತಕ್ಕಂಥದ್ದು ಈ ರಬ್ಬರ್ಗೆ ಉಪಯೋಗಿಸ್ತಕ್ಕಂಥ ಒಂದು ಆ್ಯಸಿಡ್ನ ತೊಗೊಂಡು ಬಂದಿದ್ದಾನೆ. ಹಾಗಾಗಿ ಯಾವುದೇ ಒಂದು ದೊಡ್ಡ ರೀತಿಯಲ್ಲಿ ಅನಾಹುತಗಳಾಗಿಲ್ಲ ಇಲ್ಲಿ ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇನ್ನೂ ಒಂದು ನಾನು ಧೈರ್ಯವನ್ನು ಮೆಚ್ಚುತ್ತೀನಿ. ಯಾರನ್ನ ಅಂದರೆ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿಗಳು ಆ ಒಂದು ಕಾಲೇಜಿನ ವಿದ್ಯಾರ್ಥಿಗಳೇನಿದ್ರು ಆ ವಿದ್ಯಾರ್ಥಿಗಳ ಒಂದು ಧೈರ್ಯವನ್ನು ಮೆಚ್ಚಲೇಬೇಕು. ಯಾಕೆ ಅಂದರೆ ಅವನು ಆ್ಯಸಿಡ್ನ ಹಾಕಿ ಓಡಿ ಹೋಗುವಂಥ ಸಮಯ ಏನಿತ್ತು, ಆ ಓಡಿ ಹೋಗುವಂಥ ಸಮಯದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳೇನಿದ್ರು ಈ ವಿದ್ಯಾರ್ಥಿಗಳು ಹೋಗಿ ಆತನನ್ನು ಎಳೆದು ತಂದು ಹಿಡಿದು ಎಳೆದು ತಂದು ಪೊಲೀಸರಿಗೆ ಕೊಟ್ಟಿದ್ದಾರೆ. ಪೊಲೀಸರು ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಆದರೆ ಇಂತಹ ಮೂರ್ಖರು ಮುಟ್ಟಾಳರು ಎಲ್ಲಿಯವರೆಗೆ ಭೂಮಿಯ ಮೇಲೆ ಇರ್ತಾರೋ ಅಲ್ಲಿಯವರೆಗೆ ಪ್ರೀತಿಗೆ ಬೆಲೆಯೂ ಇರೋದಿಲ್ಲ. ಹಾಗೆಯೇ ಪ್ರೀತಿ ಅಂದರೆ ಇಂಥವರಿಗೆ ಏನು ಅಂತಲೂ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಹೇಳೋದು ಒಂದೇ ಸ್ನೇಹಿತರೆ, ಪ್ರತಿಯೊಬ್ಬ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಒಂದು ವಾಟ್ಸಪ್ ಚಾಟ್ಗಳನ್ನು ಮಾಡುವಾಗ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಪ್ರೀತಿ ಹದಿನಾರು ವರ್ಷಕ್ಕೆ ಈ ಹುಡುಗಿಗೆ ಹದಿನಾರು ಹದಿನೇಳು ವರ್ಷಕ್ಕೆ ಹೇಗೆ ಬಂತು ಗೊತ್ತಿಲ್ಲ, ಎರಡು ವರ್ಷದಿಂದ ಪ್ರೀತಿ ಮಾಡ್ತಿದ್ವಿ ಅಂತ ಹೇಳ್ತಾನೆ ಈ ಮುಟ್ಟಾಳ ಹಾಗೆ ಮೂರ್ಖ ಆಗಿರ್ತಕ್ಕಂಥ ಅಬಿನ್. ಈ ಅಬಿನ್ ಹೇಳುವ ಪ್ರಕಾರ ಆ ಹುಡುಗಿಯನ್ನು ಎರಡು ವರ್ಷದಿಂದ ಪ್ರೀತಿಸ್ತಿದ್ದೆ ಅಂದರೆ ಆ ಹುಡುಗಿಗೆ ಆವಾಗ ಸುಮಾರು ಹದಿನೈದು ವರ್ಷ ಇರ್ಬೋದು. ಅಂದರೆ ನನಗೆ ಗೊತ್ತಿರೋ ಹಾಗೆ ಎಸ್ ಎಸ್ ಎಲ್ ಸಿಯಿಂದ ಇರಬಹುದು. ಆ ಹುಡುಗಿಗೆ ಆಗ ಹದಿನೈದರಿಂದ ಹದಿನಾರು ವರ್ಷ ಆಗಿಂದನೂ ಪ್ರೀತಿಸ್ತಾ ಇದ್ವಿ ನಾವಿಬ್ಬರು ಅಂತ ಹೇಳ್ತಾನೆ. ಆ ಹುಡುಗಿಗೆ ಆವಾಗ ಪ್ರೀತಿ ಅಂದರೆ ಏನು ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗ ಪ್ರೀತಿ ಬೇಡ, ನನಗೆ ಓದಬೇಕು ಅನಿಸಿರ್ಬೋದು, ಅದಕ್ಕಾಗಿ ನಿರಾಕರಿಸಿರ್ಬೋದು, ಗೊತ್ತಿಲ್ಲ. ಆದರೆ ಇವನು ಮನೆಯಲ್ಲಿ ಮಾತಾಡಿ ಬಗೆಹರಿಸಬಹುದಿತ್ತು ಅಂತ ನನಗನ್ನಿಸುತ್ತೆ. ಆದರೆ ಏಕಾಏಕಿ ಆ್ಯಸಿಡ್ನಿಂದ ಒಂದು ಆಸಿಡ್ನ ದಾಳಿಯನ್ನು ಮಾಡಿದ್ದಾನೆ. ಈ ಮೂರ್ಖ ಮೂರ್ಖ ಎಲ್ಲೆಲ್ಲಿ ನೋಡಿ ಏನನ್ನು ಕಲ್ತ್ಕೊಂಡು ಬಂದ ಗೊತ್ತಿಲ್ಲ. ಈತ ಎಮ್ ಬಿ ಎ ಬೇರೆ ಮಾಡ್ತಿದ್ದಾನಂತೆ. ಇವನು ಎಮ್ ಬಿ ಎ ಮಾಡಿ ಮುಂದಕ್ಕೆ ಏನು ಮಾಡ್ತಾನೆ ಅನ್ನೋದು ಕೂಡ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ಈಗಾಗಲೇ ಸೊ ನನಗೆ ಒಂದು ಈಗ ಡಾಕ್ಟರ್ ಏನೋ ತಿಳಿಸಿದ್ರು ಎಲ್ಲವನ್ನೂ ಸರಿ ಅಂತ ಹೇಳಿಬಿಟ್ಟು, ಆದರೆ ಒಂದು ಯೋಚನೆ ಬರ್ತಾ ಇದೆ, ಈ ಹುಡುಗಿಯ ಮುಂದಿನ ಜೀವನ ಏನು? ಮುಖಕ್ಕೆ ಈಗಾಗಲೇ ಸುಟ್ಟ ಗಾಯಗಳಾಗಿದೆ, ಬೆನ್ನಿಗೆ ಸುಟ್ಟ ಗಾಯಗಳಾಗಿದೆ, ಹಾಗೆಯೇ ಕೈಗೆ ಸುಟ್ಟ ಗಾಯಗಳಾಗಿದೆ. ಆದರೆ ಮುಂದಿನ ಜೀವನ ಏನು ಗೊತ್ತಿಲ್ಲ. ಆದರೆ ಪ್ರೀತಿ ಎಂಬುದು ಆ್ಯಸಿಡ್ಡಿಂದ ಆಗಲಿ ಇನ್ನೊಂದರಿಂದ ಆಗಲಿ ರಕ್ತದಿಂದ ಆಗಲಿ ಬರೋದಲ್ಲ, ಅದು ಮನಸ್ಸಿಗೆ ಸಂಬಂಧಪಟ್ಟ ವಿಷಯ, ಮನಸ್ಸಿನಿಂದ ಬರಬೇಕು. ಈ ಶತಮೂರ್ಖನಿಗೆ ಇದೂ ಕೂಡ ಗೊತ್ತಿಲ್ಲ ಅಂತ ಅಂದರೆ, ಹಾಗೆಯೇ ನನಗೆ ಗೊತ್ತಾಗಲಿಲ್ಲ, ಇಂತಹ ಮುಟ್ಟಾಳರು ಇಂತಹ ಮೂರ್ಖರು ಇನ್ನೂ ಭೂಮಿಯ ಮೇಲೆ ಇದ್ದಾರಲ್ಲ, ಇವರೆಲ್ಲ ಇದ್ದು ಏನು ಮಾಡಬೇಕು ದೇಶದಲ್ಲಿ? ಇಂತಹವರಿಗೆ ಏನೆಲ್ಲ ಶಿಕ್ಷೆ ಆಗಬೇಕು? ಇಂತಹವರಿಗೆ ಶಿಕ್ಷೆ ಆಗೋದಕ್ಕೆ ಬಹಳಷ್ಟು ತಡ ಆಗೋದ್ರಿಂದನೇ ಕೋರ್ಟಿನಲ್ಲಿ ಇದು ಈ ತರಹದ ಕೆ ಇತ್ತೀಚಿನ ಕೆಲಸಗಳು, ಅಂದರೆ ಈ ತರಹದ ಒಂದು ಪ್ರೀತಿಯ ಹೆಸರಿನಲ್ಲಿ ಬಹಳಷ್ಟು ಮೋಸಗಳು, ಹಾಗೆಯೇ ಆ್ಯಸಿಡ್ ದಾಳಿಗಳು, ಹಾಗೆ ಈ ತರಹದ ಭಯಾನಕ ಕೃತ್ಯಗಳು ಕೂಡ ನಡೀತಿರೋದು ಇದೇ ಒಂದು ವಿಷಯದಿಂದ ಅಂತ ನನಗೆ ಬಹಳಷ್ಟು ಕಡೆ ಅನಿಸುತ್ತೆ. ಏಕೆಂದರೆ ಕೋರ್ಟ್ನ ಪ್ರೊಸೀಜರ್ಗಳೇನಿದೆ ಇದು ಸ್ವಲ್ಪ ಏನೋ ಸ್ಲೋ ಆಗಿ ನಡೆಯುತ್ತೆ, ಇಲ್ಲ ನನಗೆ ಹೇಗಿದ್ರೂ ಬೇಲ್ ಸಿಗುತ್ತೆ, ಈ ತರಹದ ಒಂದಿದು ಈ ತರಹದ ಎಜುಕೇಟೆಡ್ಸ್ ಅಂತ ಅನ್ನಿಸ್ಕೊಂಡ ಮುಟ್ಟಾಳರು ಹಾಗೆ ಮೂರ್ಖರು ಇರೋದ್ರಿಂದನೇ ಈ ರೀತಿ ಆಗಿದೆ ಅಂತ ನನಗೆ ಪರ್ಸನಲಿ ನನಗೂ ಅನ್ನಿಸುತ್ತೆ, ನಿಮಗೆ ಈ ಒಂದು ಏನು ಸ್ಟೋರಿಯನ್ನು ಕೇಳಿದ ಪ್ರತಿಯೊಬ್ಬರಿಗೂ ಕೂಡ ಅನಿಸುತ್ತೆ. ಆದರೆ ಈಗ ಮುಂದಿರುವುದು ಆ ಹುಡುಗಿಯ ಜೀವನ ಏನು ಹಾಗಾದರೆ ಗೊತ್ತಿಲ್ಲ. ಈ ಒಂದು ಜೀವನದ ವಿಷಯವನ್ನು ಕೂಡ ಹೇಳಬೇಕಾಗಿರುವಂಥದ್ದು, ಕೊನೆಗೆ ಡಿಸೈಡ್ ಮಾಡಬೇಕಾಗಿರುವಂಥದ್ದು. ಇನ್ನು ಮುಂದೆ ಪೊಲೀಸವರ ಕೆಲಸ ಮುಗಿದಿದೆ, ಇವರು ಕೋರ್ಟ್ಗೆ ಹಾಜರುಪಡಿಸ್ತಾರೆ ಮುಂದಿನ ದಿನಗಳಲ್ಲಿ, ಆ ಕೋರ್ಟೇ ಡಿಸೈಡ್ ಮಾಡಬೇಕು. ಹಾಗೆಯೇ ಸ್ನೇಹಿತರೆ, ನಾನು ನಿಮ್ಮನ್ನು ಇನ್ನೊಂದನ್ನು ಕೇಳ್ತೀನಿ, ಇಂತಹ ಮುಟ್ಟಾಳರನ್ನು ಏನು ಮಾಡಬೇಕು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಯಾಕೆಂದರೆ ಇಂತಹ ಮುಟ್ಟಾಳರು, ಇಂತಹ ಮೂರ್ಖರು, ಹಾಗೆ ಅವಿವೇಕಿಗಳು ಇವರೆಲ್ಲ ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೂ ನಮ್ಮಂತಹ, ಅಂದರೆ ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗೆ ಒಂದು ಭೂಮಿಯ ಮೇಲೆ ಬೆಲೆ ಇಲ್ಲದ ಹಾಗೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಓಡಾಡೋದಕ್ಕೆ ಕೂಡ ಕಷ್ಟ ಆಗುತ್ತೆ ಇಂಥವ್ರನ್ನ ನೋಡಿಕೊಂಡು. ಹಾಗಾಗಿ ನಿಮ್ಮ ಒಂದು ಅತ್ಯಮೂಲ್ಯವಾದ ಕಮೆಂಟನ್ನು, ಅಂದರೆ ಏನು ಮಾಡಬೇಕಿಂತ ಮುಟ್ಟಾಳರನ್ನ ಯಾವ ರೀತಿಯಾದ ಶಿಕ್ಷೆಯನ್ನು ಕೊಡಬಹುದು ಅನ್ನೋದನ್ನು ನೀವು ತಿಳಿಸಿ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.